ಖರೆ ಇಲ್ಲದು ಕ್ಷಣಿಕ ಅದ ನೋಡೋ ಹೊಳಿ ಹೌದು ದಂಡಿಗೆ ನೀರು ಮ್ಯಾಗಿ ಅದ ಹೌದು ಅಚ್ಚಿಕಾಡಿ ದಂಡಿಗೆ ತಳ ಮ್ಯಾಗಿ ಅವ ಖರೆ ನಡಬಾರ ಬಹಳ ಗುಂಬದಿದ್ ನಿನಗೆ ತಿಳ್ಕೊ ಹೀನು ಕಲ್ಪವರ ಚೆನ್ನಾಗಿ ಹೋದ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕ ಹಣೆ ಮಣಿದು ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಗೂಳಿ ಶಿರವಳದ ಹುಲಿಯಾಗಿ ಮರೆದು ಹೋದಂತ ಪಂಗಳ ಪಾದಕನ ತಮಸ್ತಕನಾಗಿ ಹೌದು ಸಿದ್ಧಾರೂಢರ ಪರಮ ಶಿಷ್ಯರಾದಂತ ಹಲೋ ಬೀದರ ಶಿವಕುಮಾರಪ್ಪ ಅವರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಹೌದು ಯಾವ ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಶಿವ್ಷೇತ್ರ ಗಳುರ್ಗಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಮಾ ಶಿವರಾತ್ರಿ ಕಾರ್ಯಕ್ರಮಕ್ಕೆ ಈ ರೇವಣ ಸಿದ್ದಮುತ್ತನ ಜಾತ್ರಾ ನಿಮಿತ್ತವಾಗಿ ಬಹಳ ಭವ್ಯವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡು ಹೌದು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ತನು ಮನ ಧನದಿಂದ ಈ ಸೇವೆಯನ್ನು ಕೇಳಲು ಕುತ್ತೀರಿ ಈ ಕ್ಷೇತ್ರದ ಒಡಿಯನಾದಂಥ ನಮ್ಮ ರೇವಣ ಸಿದ್ಧಮುತ್ತನ ಮಠದ ಉತ್ತರಾಧಿಕಾರಿಗಳಾದಂಥ ರೇವಣ ಸಿದ್ದಮುತ್ತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಹೌದು ಮಹಾತ್ಮರ ಹೇಳಿದ್ರು ಏನಂತರಿ ಗುರು ಸೇವಾ ಸಿಗುದೇ ದುರ್ಲಭ ಸುಕ್ಕರೇ ಭವ ಲಾಭ ಹ ಮೊದಲ ಪರಮಾತ್ಮನ ಸೇವಾ ಸಿಗುವುದೇ ದುರ್ಲಭತ ಹೌದೌದು ಸಿಕ್ಕ ಬಳಕ ಲಾಭೇ ಜಗತ್ತದೊಳಗೆ ಯಾರು ಅಂತ ಹೇಳಿ ಮಾತ್ಮರು ಹೇಳ್ತಾರೆ ಹೌದು ಹೌದು ಇದು ಮಾರಾತ್ರಿ ಹನ್ನೆರಡು ತಿಂಗಳ ನಾವು ಸಂಸಾರದಲ್ಲಿ ವ್ಯಾಪಿಸಿಕೊಂಡರೆ ಕೂಡ ಇಂದು ಒಂದು ದಿನ ಪರಮಾತ್ಮನ ಅವನ ಧ್ಯಾನದೊಳಗೆ ಕೂತೀವಂದ್ರೆ ಇದು ಮನುಷ್ಯ ಜನ್ಮ ನಾವು ಮಾಡದಂತ ಕರ್ಮಗಳೆಲ್ಲ ಓಡಿ ಅಂತ ಹೇಳಿ ಮಹತ್ಮಾರ ಹೇಳ್ತಾರೆ ಹೌದು ಯಾಕಂದ್ರೆ ಇದು ಸಂಸಾರ ಅನ್ನೋದು ಅಂತ ಹೇಳಿ ಪಂಡರಪುರದಲ್ಲಿ ತುಕಾರಾಮ್ ಹೇಳ್ತಾನ ಏನಂತ ಹೇಳ್ಯಾರಿ ಸಂಸಾರ ದುಃಖಾಚ ಡೊಂಗರ ಹೇ ಅಂದವ ಅಂದ್ರ ಏನ್ರಿ ಸಂಸಾರ ಅನ್ನೋದು ದುಃಖದ ಗುಡ್ಡ ಅದತ್ತ ಅದು ಮಹಾರಾಜ್ರೆ ಸಂಸಾರದಲ್ಲೇ ಸುಖ ಅದ ನೀವು ಸಂಸಾರೇ ದುಃಖದ ಗುಡ್ಡತ್ ಮೊದಲಿಗೆ ಬಡ್ಡಿಗೆ ಕಲ್ ಹಚ್ಚಿಟ್ಟಿಲ್ಲ ಇಲ್ಲಿ ಎಲ್ಲೇ ನಾವು ಸುಖ ಅದ ಹ್ಮ್ ದಾರಿ ಸೋತ್ರಿಯ ಬ್ರಹ್ಮನಿಷ್ಟರು ಭಕ್ತರ ಕಾಮಧೇನು ಕಲ್ಪವರಕ್ಷನಾಗಿ ಹೋದ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕ ಹಣೆ ಮಣಿದು ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಗುಳಿ ಶಿರವಳದ ಹುಲಿಯಾಗಿ ಮರೆದು ಹೋದಂತ ಪಂಗಳ ಪಾದಕನ ತಮಸ್ತಕನಾಗಿ ಹೌದು ಸಿದ್ಧಾರೂಢರ ಪರಮ ಶಿಷ್ಯರಾದಂತೀದ ಶಿವಕುಮಾರಪ್ಪ ಅವರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಹೌದು ಯಾವ ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಶಿವ್ಷೇತ್ರ ಗಡೂರಿಗೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಮಾ ಶಿವರಾತ್ರಿ ಕಾರ್ಯಕ್ರಮಕ್ಕೆ ಈ ರೇವಣ ಸಿದ್ದಮುತ್ತನ ಜಾತ್ರಾ ನಿಮಿತ್ತವಾಗಿ ಬಹಳ ಭವ್ಯವಾದಂತ ಕಾರ್ಯಕ್ರಮ ಹಮ್ಮಿಕೊಂಡು ಹೌದು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ತನು ಮನ ಧನದಿಂದ ಈ ಸೇವೆಯನ್ನು ಕೇಳಲು ಕೂತೀರಿ ಈ ಕ್ಷೇತ್ರದ ಒಡಿಯನಾದಂಥ ನಮ್ಮ ರೇವಣ ಸಿದ್ಧಮುತ್ತನ ಮಠದ ಉತ್ತರಾಧಿಕಾರಿಗಳಾದಂಥ ರೇವಣ ಸಿದ್ಧಮುತ್ತ ಅವರಿಗೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಹೌದು ಮಾತ್ಮರ ಹೇಳಿದ್ರು ಏನಂತರಿ ಗುರು ಸೇವಾ ಸಿಗುವುದೇ ದುರ್ಲಭ ಸುಕ್ಕರೆ ಭವಲಾಭ ಹಾ ಹಾ ಮೊದಲ ಪರಮಾತ್ಮನ ಸೇವಾ ಸಿಗುದೇ ದುರ್ಲಭತೆ ಹೌದು ಸಿಕ್ಕ ಬಳಕೆ ಅದರಂತ ಲಾಭೆ ಜಗತ್ತದೊಳಗೆ ಯಾರು ಇಲ್ಲ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ ಹೌದು ಹೌದು ಇದು ಮಾ ಶಿವರಾತ್ರಿ ಹನ್ನೆರಡು ತಿಂಗಳ ನಾವು ಸಂಸಾರದಲ್ಲಿ ಯಾಪಿಸಿಕೊಂಡರೆ ಕೂಡ ಹೌದು ಇಂದು ಒಂದು ದಿನ ಪರಮಾತ್ಮನ ಅವನ ಧ್ಯಾನದೊಳಗೆ ಕೂತೇವಂದ್ರೆ ಇದು ಮನುಷ್ಯ ಜನ್ಮ ನಾವು ಮಾಡದಂತ ಕರ್ಮಗಳೆಲ್ಲ ಓಡಿ ಅಂತ ಹೇಳಿ ಮಾತ್ಮಾರು ಹೇಳ್ತಾರೆ ಹೌದು ಯಾಕಂದ್ರೆ ಇದು ಸಂಸಾರ ಅನ್ನೋದು ಅಂತ ಹೇಳಿ ಪಂಡರಪುರದಲ್ಲಿ ತುಕಾರಾಮ್ ಹೇಳ್ತಾನ ಏನಂತ ಹೇಳ್ಯಾರಿ ಸಂಸಾರ ದುಃಖಾಚ ಡೊಂಗರ್ ಹೇ ಅಂದವ ಅಂದ್ರ ಏನ್ರಿ ಸಂಸಾರ ಅನ್ನೋದು ದುಃಖದ ಗುಡ್ಡ ಅದಂತ ಅದು ಮಹಾರಾಜ್ರ ಸಂಸಾರದಲ್ಲೇ ಸುಖ ಅದ ನೀವು ಸಂಸಾರೇ ದುಃಖದ ಗುಡ್ಡ ಮದ್ಲಿಗೆ ಬಡ್ಡಿಗೆ ಕಲ್ ಹಚ್ಚಿಬಿಟ್ರಿಲ್ಲ ಇಲ್ಲೆಲ್ಲ ಇಲ್ಲಿ ಎಲ್ಲಾ ಸಂಸಾರದಾರೆ ಕೂಡಿದೆವು ನಾವು ಸಂಸಾರ ಸುಖ ಅದ ಹ್ಮತ್ ಇಲ್ಲ ಬರೀ ದಾರಿ ಖರೇ ಶಾಶ್ವತ್ ಇಲ್ಲ ಕ್ಷಣಿಕ್ಳಿ ಹೌದು ದಂಡಿಗೆ ನೀರು ಮ್ಯಾಗಿ ಅದ ಹೌದು ಅಚ್ಚಿಕಾಡಿ ದಂಡಿಗೆ ತಳ ಮ್ಯಾಗಿ ಅವ ಖರೆ ನಡಬಾರ ಬಹಳ ಗುಂಬದ ಇದು ನಿನಗೆ ತಿಳ್ಕೊ ಹಂಗ ಜಗತ್ತದೊಳಗ ಸಂಸಾರದಲ್ಲಿ ಸುಖ ಅದು ಕ್ಷಣಿಕ ಅದ ಚಣಿಕ್ ಸುಖ ಪಾರಮಾರ್ಥದಲ್ಲಿ ಸುಖ ನೀ ಎಲ್ಲಿಗೆ ಹೋಗ್ತಿ ಅಲ್ಲಿ ತನ ನಿನ್ನ ಬೆನ್ ಹತ್ತದ ಪಾರಮಾರ್ಥ ಸುಖ ಅದಕ್ಕೆ ಮಾತ್ರ ಮೇಳ್ತಾರೆ ಪಾರಮಾರ್ಥದಲ್ಲಿ ದುಡಿ ಹ ಸಂಸಾರ ಅನ್ನೋದು ಹೆಂಗದ ಒಂದು ಸಾಗರ ಅದ ಸಂಸಾರ ಅದ ಆ ಸಾಗರದಲ್ಲಿ ನಾವು ಅದ ಅದ ಅಲ್ಲಿ ನದಿ ಒಳಗೆ ನಾವು ಅದ ಹೌದು ಶಂಬರ್ ಮಂದಿಗೆ ಒಳಗೆ ತೊಗೊಂಡ ಕುಂಡ್ಕೊಂಡ ಹೌದು ನೀರು ಒಳಗ್ರಿ ಹೇ ಹೇ ನೀರ್ ಒಳಗಿದ್ರೆ ಮೇಲೆ ಆಗ್ತದ ನಾವಿನ ಒಳಗ ನೀರಿಲ್ಲ ಇಲ್ಲ ನಾವು ನೀರಿನ ಅದ ಅದರಂತಿ ಅತಾರ ಅವರು ನೀವು ಸಂಸಾರದ ಒಳಗಿರ್ರಿ ನಾವು ಹೆಂಗದ ಹಂಗಿರ್ರಿ ಹ ಒಳಗೆ ತಗೋಬೇಡ್ರಿ ಒಳಗ ನೀರ್ ತೊಗೊಂಡ್ರಿ ಅಂದ್ರೆ ಮುಣಗಿಸ್ತದ ಹ ಇದು ನಂದು ನಂದು ಮಾಯಾ ಹೌದು ನೀ ಒಳಗ ಬರ್ತಿ ಅತ್ತ ಹೆಂಗ ನಾವು ಅದ ಏನೋ ಅದ್ರ ಮ್ಯಾಗ ಹೈದು ಆ ಕಡೆ ಹೋಗ್ತವ ಹಂಗ ಈ ಸಂಸಾರ ಹೌದು ಇದು ಡೊಂಗರಹೇತನ ಇದು ದುಃಖದ ಗುಡ್ಡದ ಇದರೊಳಗೆ ಒಳಗೆ ನಿನಗೆ ಸುಖ ಇಲ್ಲ ಪರಮಾತ್ಮನಲ್ಲಿ ದುಡಿ ಹೌದ ಅದಕ್ಕ ಗೀತಾದೊಳಗೆ ಪರಮಾತ್ಮ ಹೇಳ್ಯಾನ ಅರ್ಜುನ್ಗ ಏನಂತ ಹೇಳ್ಯಾರಿ ಎಲ್ಲಿ ಹೇಳಿ ಎತ್ ಕೇಳಿದ್ರೆ ಇದ್ದ ಭೂಮಿಯೊಳಗೆ ಹೇಳ ಭೂಮಿ ಭೂಮಿಯೊಳಗ ಅರ್ಜುನ್ಗ ಕುಂಡ್ಕೊಂಡು ಇದ್ದ ಭೂಮಿಗೆ ಬಂದ ರಥ ತಗೊಂಡು ಹೌದ್ ಯುದ್ಧ ಭೂಮಿಗೆ ರಥ ತೊಗೊಂಡು ಬಂದ ಕವರವರು ಮತ್ತ ಪಾಂಡವರ ಯುದ್ಧ ಚಾಲು ಆಗುದಿತ್ತು ಚಾಲು ಆಗುವಳಗ ಅರ್ಜುನ್ ಕೃಷ್ಣಗ್ ಒಂದು ಮಾತು ಕೇಳ್ದ ಏನಂತ ಕೇಳ್ತಾರಿ ಅವ್ರು ಕೂಡ ಯುದ್ಧ ಮಾಡತಿ ಈ ಕಡೆ ಗೀತಾ ಜ್ಞಾನ ಕಿವಿಲೆ ಕೇಳತಿ ಕೇಳತಿ ಈ ಅಡ್ಡು ಸಾಧ್ಯ ಸಾಧ್ಯ ಅಂದವ ಹೌದು ಹೌದು ಒಂದ್ ಆಗ್ತದೆ ಯಾಕ್ರಿ ಹೌದು ಈಗ ಒಂದಿಬ್ರು ಬಡದಾಡ್ತಿರಂದ್ರೆ ಬಡಿಗೆ ಬಡಿಗೆ ತೊಂದು ಹ ಅವನು ಕೂಡ ಜಗಳ ಮಾಡಿ ಅವನಿಗೆ ಓಡಿಸುದು ಗೀತಾ ಜ್ಞಾನ ಕೇಳುದು ಎಡ್ ಹೆಂಗೆ ಸಾಧ್ಯ ಆಗ ಹೌದು ಹೌದು ಆಗುದಿಲ್ಲ ಅವ್ನಿಗೆ ಯಾವಾಗ ಹೊಡಿಲಿ ನನಗೆ ಯಾವಾಗ ಹೊಡಿಲಿ ಅದರಾಗೇ ಅದಾರ ಹೌದು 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 ಈ ಕಡೆ ಗೀತಾ ಜ್ಞಾನ ಕೇಳುದು ಹೆಂಗ ತಿಳಿತದ್ರಿ ತಿಳಿದಿಲ್ಲ ಎಲ್ಲ ಅರ್ಜುನ ತನ ಇದು ಸಾಧ್ಯನೇ ಇಲ್ಲ ಯುದ್ಧ ಮಾಡಿ ಗೆದಿಯತ್ತಿ ಹೌದ ಈ ಕಡೆ ಆತ್ಮ ಜ್ಞಾನ ಗೀತಾ ಕಿವಿಲೆ ಹೌದು ಹೌದು ಹೌದ ಸಾಧ್ಯ ಹಂಗ ಆಗ್ತದ ಎರಡೂ ಆಗುದಿಲ್ಲ ಅವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಎರಡೂ ಸಾಧ್ಯ ಮಾಡ್ಲಕ್ಕ ಬರ್ತದ ಯಾಕ ಆಗುದ್ರತಿ ಎರಡೂನೇ ಸಾಧ್ಯ ಆಗ್ತದ ಹೆಂಗ ಹೇಳಂದ ಅರ್ಜುನ ಅವಾಗತನ ನಿನ್ನ ಕೈಯಿಂದ ನಿನ್ನ ಕಾಲಿನಿಂದ ನಿನ್ನ ಕಣ್ಣಿನಿಂದ ನಿನ್ನ ಇಂದ್ರಿಗಳಿಂದ ನೀ ಆ ಕಡೆ ಮಾಡು ಹೌದು ನಿನ್ನ ಒಂದು ಮನಸ್ಸದ ನೋಡು ಆ ಮನಸ್ಸು ಮಾತ್ರ ನನ್ನ ಹೌದು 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 ನಿನ್ನ ನನ್ಮ್ಯಾಗಿಡು ಬಾಣ ಹಿಡಿ ಮನಸ್ಸು ನನ್ನ ಇಡು ಹೌದು ಅದನ್ನು ಗೆದಿತಿ ಇದನ್ನು ಗೆದಿತಿ ಹಾ ಹಾ ಹೌದಿಲ್ರಿ ಹೌದು ಗೆದ್ದನ ಇಲ್ಲ ಯಾರು ಗೆದ್ದಾರ ಮೂರು ಲೋಕದಾಗ ಅಂದ್ರೆ ಅರ್ಜುನ್ ಒಬ್ಬ ಗೆದ್ದಾನ ಹೌದು ಹೌದು ಹೌದೌದು ಗೆದ್ದನ ಗೀತಾ ಜ್ಞಾನನು ಗೆದ್ಯನ್ ಹೌದು ಮೂರು ಲೋಕದೊಳಗೆ ಯಾರ ಯಾರಿಗೆ ಸಾಧ್ಯ ಅದ್ರಿ ಅರ್ಜುನಗೊಬ್ಬನಿಗೆ ಗೊಬ್ಬನಿಗೆ ಸಾಧ್ಯ ಅದ ಹೌದು ಹೌದು ಈ ಮಾತು ತುಕಾರ ಮಹಾರಾಜ್ ನಮಗೆ ಯಾಕೆ ಹೇಳತ್ತ ಹಿಂಗ ತಿಳ್ಕೊಂಡಿರಿ ಹಾ ಈ ಮಾತು ಯಾಕೆ ಹೇಳುದಂದ್ರೆ ನಾವು ಒಂದು ಇದ್ದ ಭೂಮಿ ಒಳಗೆ ಇದ್ದೇವೀಗ ಹ ಈ ಪ್ರಪಂಚವಿದ್ದ ಇದು ಯಾವ ಇದ್ದ ಶಾಣತಿ ನಂದು ಹೊಲ ನಂದು ಮಕ್ಕಳ ನಂದು ಐಶ್ವರ್ಯ ನಂದು ಈ ಎಪ್ಪಡಿ ಬಿ ಅಂಕನಾಗಿ ಇಟ್ಟಿದ್ದೆವು ದುಡ್ಡು ನಂದು ಹೌದು ಕೋಟಿ ರೂಪಾಯಿ ಗಾಡಿ ನಂದು ಹ ಇವೆಲ್ಲ ನಾಲ್ಕು ಮಜಲು ಮಾಡಿ ನಂದು ಇದೇ ಇದ್ದದೊಳಗೆ ಹೌದು ಅದಕ್ಕೆ ಇಲ್ಲಿ ಪರಮಾತ್ಮ ಏನ್ ಹೇಳ್ತಾನ ನೀ ಸಂಸಾರದಾಗ ಹೊಲ್ದಾಗಿರು ಮನೆಯಾಗಿರು ಗಾಡಿ ಒಳಗಿರು ಮಾಡಿ ಒಳಗಿರು ಎಲ್ಲಿ ಇರ್ತೀರು ಹೌದಾ ನಿನ್ನ ಮನಸ್ಸು ಅಂದ ಕಾಡಿ ಇಡು ಹೌದು ಹೌದು ಈ ಸಂಸಾರನು ಗೆದಿಲಕ್ಕ ಬರ್ತದೆ ಅದನ್ನು ಗೆದಿಲಕ್ಕ ಬರ್ತದೆ ಹೌದು ಹೌದು ಅದಕ್ಕೆ ಮಹಾತ್ಮಾರ ಹೇಳ್ತಾರೆ ಇಂತ ಈ ಸತ್ಯ ಸಂಘದೊಳಗೆ ಇವು ಸಿಗ್ತಾವ ಸತ್ಯ ಸಂಘ ಬಹಳ ಮಹತ್ವದ ಅದ ಆ ಸಂಘದೊಳಗೆ ಇವು ಸಿಗ್ತಾವ ಮಹಾತ್ಮರ ಸಂಘದೊಳಗೆ ಸಿಗ್ತಾವ ಎಲ್ಲಿ ಸಿಗಾಲ ಇಲ್ಲ ಇಲ್ಲ ಒಬ್ಬ ತುಡುಗ ಹ ಕಳ್ಳ ತುಡುಗ ಮಾಡಿ ಓಡಿ ಹೋದ ಪೊಲೀಸಿನ ಕೈ ಅಂದ್ ಕಸಗೊಂಡು ಹ ಪೊಲೀಸ್ ಬೆನ್ ಹತ್ತದ ಯಾರಿಗೆ ಯಾರಿಗ ಹೌದು ಈಗ ಗಳೂರಿಗೆ ಊರ ನಮ್ಮಸಿದ ಮುತ್ಯನ್ ಅಂತ ಆಶ್ರಮ ಹೌದ ಅವ ಕಳ್ಳ ಮಾಡ್ದ ಓಡಿ ಬಂದ ರೇವಣ್ಸಿದತ್ಯಡಿಸಲೇ ಸೇರಿದಲ್ಲಿ ಮಾಡ್ದ ಪೊಲೀಸರ್ ಬಿ ಅನ್ ಹೌದು ಒಳಗೆ ಹೋಗಿ ಅವ ತುಡುಗಿ ಏನ್ ಮಾಡ್ದ ಆ ಸಾಧುನ್ ಡ್ರೆಸ್ ಉಟ್ಕೊಂಡವ ಗುಂಪದ ಹೋದ ಹೌದು ತನ್ನ ಅರ್ಬಿ ಕಳ್ದ ಸಾಧುನ ಅರ್ಬಿ ಉಟ್ಕೊಂಡ ಹೌದು ಉಟ್ಕೊಂಡು ಇವತ್ತಿ ಪಟ್ಟು ಹೊಡೆದ ಗುಂಟಿಗ ರುದ್ರಾಕ್ಷಿತ ಕೈಯಾಕ್ ತೊಂಡು ಓಂ ನಮ ಶಿವ ಓಂ ನಮ ಶಿವ ನಡೆಸಿದಿವಾಡಿಗೆ ಪೊಲೀಸ್ ಸುತ್ತ ಹಾಕಿ ಒಳಗೆ ಹಣಕಿ ಬಿದ್ದ ಹೌದು ಓ ಗುರುಗಳೇ ಎತ್ ಕೇಳಿ ಗುರುಗಳೇ ಒಬ್ಬ ಕಳ್ಳು ಒಡಿ ಬಂದಾನ ನಿಮ್ಮ ಆಶ್ರಮ ಕಡಿ ಹೌದು ಹೌದು ನಿಮಗೆ ಕಾಣಸ ನಾನು ಎಲ್ಲಿ ಹೋಗಿ ನೀವು ನೋಡಿರೇನು ನಾ ಎಣ್ಣೆ ಹತ್ತಿದ ಹಾ ಅವಾಗ ಅವತ್ತ ಯಾರಿಕುರಿ ಸಾಹೇಬ್ರ ಅವ್ರ ದಂಧಾ ಬ್ಯಾರೀ ನಮ್ ದಂಧಾಬ್ಯಾರಿ ನಾವೇಲಿ ಅವ್ರಿಗೆ ನೋಡನ್ರಿ ಹಾ ಇವ ಇವ ತುಡುಗನಿ ಹಾನ್ ಕೊತ್ತಾವ್ ನೀ ತಿಳ್ಕೊಲ್ಲ ಹಾ ಅವಾಗ ಮತ್ತ್ ಓಂ ನಮ ಶಿವ ಅಲ್ಲಾಕ್ ಶುರು ಮಾಡ್ದ ಹೌದು ಅವ ಪೊಲೀಸ್ ಏನ್ ಮಾಡ್ದತ್ತ ಅವ ಕಳ್ಳರೇ ಸಿಗಲಿಲ್ಲ ಹೌದು ಇಂಥ ಆಶ್ರಮದೊಳಗೆ ಬಂದು ಒಬ್ಬರು ಮಹಾತ್ಮರ ದರ್ಶನ ಆಯ್ತು ನನಗೆ ಹೌದು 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 ಹಂಗೆ ಹಂಗೆ ಹೋಗುದು ಎರಡು ನೂರು ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ದತ್ರಿ ಅವನಿಗೆ ಹಾ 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 ಕಳ್ಳಗೆ ಕಳ್ಳಗ ಎರಡು ನೂರು ರೂಪಾಯಿ ಇಟ್ಟು ನಮಸ್ಕಾರ ಮಾಡದತ್ತ ಎಪ್ಪಾ ನಿಮ್ಮ ಆಶೀರ್ವಾದ ರೀ ನನಗೆ ಸಿಕ್ತು ಹೌದ ಹೌದು ಕೊಟ್ಟು ಹೋದ ಅವಾಗ ಕಳ್ಳ ತಿಳ್ಕೊಂಡ ಆಶ್ರಮದೊಳಗ ಕೂತು ಏನಂತ್ರಿ ಕೇವಲ ನಾವೊಬ್ಬ ಕಳ್ಳ ಓಡಿ ಬಂದು ಇವನ ಗುಡಿಸಲದಲ್ಲಿ ಸೇರಿ ಅವನ ಅರಿವಿ ಉಟ್ಟು ಇವತ್ತಿ ಹಚ್ಕೊಂಡು ರುದ್ರಾಕ್ಷಿ ಕೈ ಹಿಡಿದ್ರೆ ನನಗೆ ಮಾತ್ ಮಾರತ್ ಹೇಳಿ ಎರಡು ನೂರು ರೂಪಾಯಿ ಕೊಟ್ಟರದ ಇದರಂತ ಸುಖ ಅಂತ ಹೇಳಿ ಅವ ಸಾಧು ಭಿಕ್ಷಾಕ್ ಬಂದಿದ್ದಲ್ಲ ಗಳೂರ್ಗಿ ಹೌದ ಭಿಕ್ಷಾ ಮಾಡಿ ಹೋಗುತ್ತಾನ ಇವ ಅಲ್ಲೇ ಕೂತಿದತ್ತ ಹೌದು ಹೌದಾ ನಾವೊಬ್ಬ ಕಳ್ಳ ನಿನ್ನ ಆಶ್ರಮ ಸೇರಿದ ಹೌದು ನಿನ್ನ ಹೆಸರಿನಿಂದ ನನಗೆ ಕಳ್ಳ ಅನ್ನೋದು ಬಿಡುಗಡೆ ಆಗಿ ಎರಡು ನೂರು ರೂಪಾಯಿ ನನಗೆ ಆಶೀರ್ವಾದ ಹೌದು ನಿಮ್ಮ ಪಾದದಲ್ಲಿ ನಾಡಕಾಗ್ತಿ ನನಗೆ ಆಶೀರ್ವಾದ ಮಾಡಂತ ಹೇಳಿ ಒಬ್ಬ ಕಳ್ಳ ಹೋಗಿ ಅಲ್ಲೇ ಗುರುಗಳಿಂದ ಆಶೀರ್ವಾದ ತಗೊಂಡು ಒಬ್ಬ ಮಹಾತ್ಮನಾಗಿ ಹೇಳಿ ಜಗತ್ತದೊಳಗೆ ಸುರ್ತಿ ಹೇಳ್ತದ ಹೌದು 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 ಅದಕ್ಕೆ ಮಹಾತ್ಮರು ಹೇಳ್ಯಾರಿ ಅದಕ್ಕೆ ಏನು ಸತ್ಯ ಶರಣರ ಸಂಘವಿರಲು ತೀರ್ಥ ವ್ಯಾತಕೋ ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆ ಆತಕ್ ಅಂತ ಹೇಳಿ ಅದಕ್ಕ ನೀವು ಚಿಂತೆ ಮಾಡಬೇಡ್ರಿ ಹೌದು ಏನ್ ಆಗಬೇಕು ನೀವು ಹೇಳಿದ್ರಿ ಒಂದು ವಚನ ಹ ಎಚ್ಚರ ಇರಬೇಕು ನಡೆನುಡಿಗಳಲ್ಲಿ ನಾವು ನೀವು ಎಚ್ಚರಿ ಇದ್ದೇವಲ್ಲ ಮತ್ತಾವದ ಹೆಚ್ಚರಿಗ ಹಾ ನಾವು ಎಚ್ಚರಿ ಇದ್ದು ಅಟ್ಟೆ ಹೇಳಿದೆವು ಉಳಕಿದ್ ಗೊತ್ತಿಲ್ಲ ನಮಗ ಯಾಕ್ರಿ ಸೋಮ ಬರದಾರ ಅಂತೀರಿ ನೀವು ಹ ನಾವು ಇರ್ಲಕ್ಕಾಗಿ ಹೌದು ಎಚ್ಚರ ಇರಬೇಕು ನಡೆ ನುಡಿಗಳಲ್ಲಿ ಹೌದು ಅಂದ್ರೆ ಶರಣ್ರಿ ಅವ್ರ ಅಂತ ಹೇಳ್ತಾರ ನೀವು ನಿದ್ದೆ ಇದ್ದುದರ ಆಗ್ತದ ಹ ಯಾಕ್ರಿ ನಿದ್ದೆ ಹಂಗತಿ ಎಲ್ಲಾ ಕೂತಾರ ಕಣ್ ತೇರ್ಕೊಂಡೆ ಮತ್ ಕಣ್ ತೆರದವ್ರ ಮುಂದೆ ಮತ್ತ್ ಎಚ್ಚರ ಹೇಗ ಹಾಕತಿ ಹ ನಾವ್ ಯಾರ ಇದ್ದುದಾಗೆ ನಾವು ಅಚ್ಚರಿ ಹೇಳಿದೆವು ಇಲ್ಲ ಹ ಅಜ್ಞಾನಿಗಳ ಕೂಡ ಮಾತಾಡಬೇಡ್ರಿ ಹಂಗ್ರಿ ನೀವು ನಿದ್ದೆ ಇದ್ದುದೇ ಖರೀ ಹೇಳ್ತಾರ ಅವ್ರು ಇವ್ರೆಲ್ಲಾರು ನಿದ್ದೆಗೇದ್ರಿ ಅದಾರ ನಾವು ನಾವ್ ಹಾಡೋರು ಎಲ್ಲಾರು ನಿದ್ದೆಗೆ ಇದೇ ಅಂತ ನಿದ್ದೆ ಇಲ್ಲ ಇಲ್ಲ ನೀವು ಅಂದಿರ್ಬೇಕು ನಾವು ಎಚ್ ನಿಮ್ಮಂತ ನಿದ್ದೆ ಯಾರಿ ಹತ್ತಿಲ್ಲ ಇದು ಮಾಯಾದ ನಿದ್ದಿ ಮಾಯಾ ಸಂಸಾರ ನಿದ್ದಿ ಮಾಯಾದ ನಿದ್ದ ಕೂತದ ನಿಮಗ ಎಲ್ಲಾ ಈಶ್ವರ್ಯಂದ ತಿಳಿ ಗುಡಿಗೆ ಬರ್ಲಾರ್ದಂಗ ಮಟ್ಟಕ್ಕೆ ಬರಲಾರ್ದಂಗ ಮಾತ್ಮರ ದರ್ಶನ ಬರ್ಲಾರ್ದಂಗ ಅಂತ ನಿದ್ದೆ ಹತ್ತಿ ಹೌದು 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 ಅದರಂದು ಹತ್ತಾರ ಅವ್ರು ಅದರಂದು ಎಚ್ಚರಾಗಿ ಕಡಿ ಬಾರಿ ಒಬ್ಬ ಜಿಲ್ಲಾ ಅಧಿಕಾರಿ ಮುಂಜಾನೆ ನಸ್ಕಿನ ನಾಕಕ್ಕ ರೋಡ್ ಕೂಡಿ ವಾಕಿಂಗ್ ಹೊಂಟಿದ್ದ ಹೌದು ಫಟ್ ಜಿಲ್ಲಾಧಿಕಾರಿ ಹೌದು ಡಿ ಸಿ ಸಾಹಿಬ ಹಾ ಹಾ ರೋಡ್ ಕೂಡಿ ವಾಕಿಂಗ್ ಕೊಂಟಿದ ಒಂದು ರೋಡ್ ಬದಿಗೊಬ್ಬಕ್ಕೆ ಹೆಣ್ಮಗಳು ಝೋಪಡ್ ಪಟ್ಟಿ ಒಳಗೆ ಒಂದು ಗುಡ್ಸಲ್ ಹಾಕೊಂಡಿದ್ದಳು ಹೌದಾ ಹೌದು ಇದ್ದಳು ತನ್ನ ಮಗನಿಗೆ ಹಬ್ಬ ತಿಳಕಿ ಹ ನಸೀಕಿನ ಒಳಗೆ ಹೌದು ಏಳ ಎಟ್ಟ ಮಕ್ಕಳಿದ್ ಎಚ್ರಾಗು ಹೊತ್ ಹೊಂಟದ ಏಳ ರಾಗು ಹೇಳತ್ ಆ ಗುಡ್ಸಲ್ದಾಗ್ತನ ಮಗನಿಗೆ ಬಸ್ವಾಳಾಗಿ ರೋಡ್ ಕೂಡಿ ವಾಕಿಂಗ್ ಕೊಂಟನ್ನೋ ಜಿಲ್ಲಾಧಿಕಾರಿ ಕೇಳಿಸ್ತಿ ಮಾತಾ ಹವ ಅಂದ ಒಬ್ಬಕ್ಕೆ ಹೆಣ್ಮಗಳು ನನಗೆ ಎಚ್ರಾಗತ್ತಳಂದ್ರ ನಾ ಹಿ ನಿದ್ದೆ ಅಂದವ ಹೌದು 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 ಒಬ್ಬ ಹೆಣ್ಣು ಮಗಳ ಹೇಳ್ತಾಳ ಅದರಿ ನನಗ ಹೌದು ಎಚ್ಚರಾಗು ರಾಗು ಏಳು ಎಚ್ ಹೇಳ್ತಾಳ ಅಂದ್ರೆ ನಾವು ಎಟ್ಟು ನಿದ್ದೆ ಆಗಿದ್ದೆವು ಮಾಯಾದ ನಿದ್ದೆ ಆಗಿದ್ದೆವು ಇನ್ನು ಎಚ್ ರಾಗಬೇಕಂತ ಹೇಳಿ ಅಕಾಡೆ ಆಗಿತ್ತು ನೋಡ್ರಿ ಅಕಾಡೆ ಹರಿದ್ವಾರಕ್ಕೆ ಹೋಗ್ಬಿಟ್ಟತ್ ನೋಡ್ರಿ ಹೌದು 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 ಹರಿದ್ವಾರಕ್ಕೆ ಹೋಗಿ ಒಬ್ಬ ಮಹಾತ್ಮನಾದ ಮನೆಗೆ ಹೋಗಿ ಟಪಾಲ್ ಕಳಸದ ಮನಿಗಿ ಈ ಬ್ಯಾಂಕ್ನಾಗ ಇಟ್ಟು ದುಡ್ಡವ ಇಲ್ಲಿಟ್ಟು ಬಂಗಾರದ ಇದು ಜಮೀನು ಇಟ್ಟದ ನಾ ಈಗ ಎಚ್ಚರಾಗಿನು ಇನ್ನು ಹೊಳ್ಳಿ ಬರುವುದಿಲ್ಲ ನೀವು ಚೆಂದಾಗಿ ಮಾಡ್ಕೊಂಡ್ ತಿನ್ರಿ ನಾ ಹರಿದ್ವಾರದಾಗಿದ್ದೀನಿ ನಾನು ಆ ಎಚ್ಚರಾಗಿ ಅಂದ ಹೌದು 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 ಹಂಗ ಅವ್ರು ಹೇಳ್ಯಾರ ಎಚ್ಚರ ಇರಬೇಕು ನಡಿ ನುಡಿಗಳಲ್ಲಿ ಹಿಂದಕ್ಕೆ ಎಚ್ಚರ ಅಂದಾರ ಹೌದು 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 ಮಾಯಾದೊಳಗಿದ್ದೆವು ಇಂದು ನೋಡಿ ಇಂದು ರೀ ಎಚ್ಚರ ಆಗ್ಬೇಕಂತ ಹೇಳಿ ತಮ್ಮ ಸಂಸಾರ ಎಲ್ಲ ಬಿಟ್ಟು ಇಲ್ಲಿಗೆ ಮುತ್ಯನ್ ಪೌಳಿಗೆ ಬಂದಿಮರೇ ಪ್ರತಿ ವರ್ಷ ನಮಗೆ ತಾವೆಲ್ಲರೂ ಪ್ರೇಮಿಟ್ಟು ಕರೆಸ್ತೀರಿ ನಮ್ಮ ಗುಡ ಒಂದು ಜೋಡಿ ಗಡಿ ಇತ್ತು ಹನುಮಂತ ಹೌದು ಬಹಳ ಒಳ್ಳೆಯವರು ನಮಗಿಂತ ಹಿರಿಯರು ನಾವು ಅವರು ಕೂಡಿ ನಲ್ವತ್ತೆರಡು ವರ್ಷ ಸೇವಾ ಮಾಡಿದವರು ಹೌದು ಹೌದು ಅದು ಗಡಿ ನಮ್ಮನ್ನು ಅಗಲಿ ಹೋಯ್ತು ಹೋಗಿ ಅಗಲಿ ಹಾದ್ರೂ ಕೂಡ ಎಲ್ಲಾರು ಒಂದು ದಿನ ಹೋಗುದದ ನಾವು ದುಃಖ ಮಾಡುವುದಿಲ್ಲ ಅದರಲ್ಲಿ ಇನ್ನೊಬ್ರು ಅಗಲಿ ಹಾದ್ರಿ ಅವರ ಸುಪುತ್ರ ಅವರು ಒಂದು ನಾಲ್ಕು ದಿನ ಆಯ್ತು ಅವ್ರ ಮಗ ಕೂಡ ಅಗಲಿ ಹೌದಿಲ್ರಿ ನಮ್ಮ ಮಗ ಕಾರ್ಯಕ್ರಮ ಹೋದ ವರ್ಷದ ಅವರಿಗೆ ಬರ್ತವ ಇವ್ರಿಗೆ ದುಃಖದ ಕಾರ್ಯ ಅದ ಹೌದು ಹೌದು ಎಲ್ಲಾರು ಅಮ್ಮ ಅವ ಏನ್ ತೊಟ್ಟಿದೆ ನಾಟಕದ ಪಾತ್ರ ಒಂದು ದಿನ ಪಾತ್ರ ಬಿಡ್ಬೇಕಾಗಿ ಹೌದ್ ಹೌದು ಎಲ್ಲಾರು ಒಂದಿನ ಹೋಗುದ್ರ ಅಟ್ಟೇ ಯಾರು ಬಸವಣ್ಣನವರು ಆದ್ರು ತುಕಾರ ಮಹಾರಾಜರು ಆದ್ರೂ ಕಬೀರ್ ದಾಸರು ಹೌದು ನಮ್ಮ ಮದಗೊಂಡ ಮಹಾರಾಜರು ಆದ್ರು ನಾನು ಅರಿಕೆ ಅರಿ ಸಿದ್ಧಾಪ್ ಮುತಿ ಅವರು ಹೌದು ಹೌದಮ್ಮ ಜಿಗಜೇಣಿ ಕೌದ್ಯಾಪ್ ಮುತಿ ಅವರು ಹಾದ್ರು ಎಂತಿಂತ ಮಾತ್ರಿ ಎಲ್ಲಾರು ಹೋದ್ರು ಹೌದು ಹೌದು ಇದು ಹೋಗು ಲೋಕದ ಇದು ಮೃತು ಲೋಕದ ಮೃತು ಲೋಕ ಅಂದ್ರೆ ಏನು ಸಾವು ಲೋಕ ಹೌದು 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 ಹುಟ್ಟದ ಅವ್ರೆಲ್ಲಾ ಹೋಗೇಬೇಕು ಅದಕ್ಕೊಬ್ಬರು ಸಂತ ಹಾಡ್ಯಾರ್ರಿ ಏನಂತ ಏನಂತ ಹಾಡ್ಯಾರಪ್ಪ ಕೇಳಿದ್ರೆ வல்லோ யாரும் ஸிரவல்ல ஆயாரூ ஸிரவல்லோ யாரும் ஸிரவல்ல ಒಮ್ಮಿ ಹೋಗುದಿ ಅದಕ್ಕೆ ತುಕಾರಾಮ್ ಹೇಳ್ತಾನೆ ಪಂಡರಪುರದಲ್ಲಿ ಏನಂತ ಹೇಳಿ ಮಾಗ ಮೇಲೆ ಕೋಟ್ಯನ ಕೋಟಿ ಹೌದಲ್ರಿ ಹಿಂದೆ ಎಷ್ಟೋ ಮಂದಿ ಆಗಿ ಹೋಗ್ಯಾರ ಹೋಗ್ಯಾರ ಮಠದಾಗೂ ಆಗಿ ಹೋಗ್ಯಾರ ಮನೆಯಾಗೂ ಆಗಿ ಹೋಗ್ಯಾರ ಹೌದ್ ಹೌದ್ ಅದಕ್ಕೆ ಹಂತ ಒಂದು ಅನುಭವದ ಕಾರ್ಯಕ್ರಮ ಇಲ್ಲಿ ನಡೀತದೆ ಹೌದು ತಾವೆಲ್ಲರೂ ನಮ್ಮ ಗಳೂರಿಗೆ ಗ್ರಾಮದ ಎಲ್ಲಾ ಸದ್ಭಕ್ತರು ನಮ್ಮ ಮ್ಯಾಗ ಪ್ರೇಮ ಭಕ್ತಿಯನ್ನಿಟ್ಟು ಇಂದ ಮಹಾಶಿವರಾತ್ರಿ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿರಿ ಹೌದು ಏನೋ ಐದು ಗಂಟೆವರೆಗೆ ಚರ್ಚಾ ರೂಪದಲ್ಲಿ ಒಂದು ವಿಷಯ ನಡೆಸಿರಿ ಅಂತ ಹೇಳಿದ್ರೆ ತಾವೆಲ್ಲರೂ ಯಾವ ವಿಷಯ ನಡೆಸಬೇಕು ಅನಂತ ಒಂದು ವಿಷಯ ಹಾಕಿ ಕೊಟ್ರಿ ಅಂದ್ರೆ ಹದ್ದ ಅದಕ್ಕ ಮ್ಯಾಗ ನಮ್ಗೆ ಎಷ್ಟು ಪರಮಾತ್ಮ ಬುದ್ಧಿ ಕೊಟ್ಟ ನಾವು ಪ್ರತಿಪಾದನೆ ಮಾಡ್ತೇವೆ ತಾವೆಲ್ಲರೂ ಕಮಿಟಿಯವರು ಯಾವ ವಿಷಯ ನಡೆಸಬೇಕು ಅನ್ನೋದು ಒಂದು ನಿರ್ಣಯ ತಗೊಂಡೆ